ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಟೈಮ್ ಬಂದ್ಬಿಟ್ಟು 9:55 ಆಗೈತೆ. ಡ್ಯೂಟಿ ಯಾವುದೂ ಬಿದ್ದಿಲ್ಲ. ಬೆಳಗ್ಗೆ 8 ಗಂಟೆಲಿದ್ದ ಇಲ್ಲೇ ವೆಯ್ಟ್ ಮಾಡಿದೆ, ಯಾವುದೇ ಬೀಳಲಿಲ್ಲ. ಹಂಗಾಗಿ ನಿನ್ನೆ ಎಲ್ಲ ಡ್ಯೂಟಿ ಮಾಡಿರಲಿಲ್ಲ. ಅದಕ್ಕೆ ಸೀದಾ ಇವತ್ತು ಬಾಣಾವರ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಇವತ್ತಿನ ವ್ಲಾಗಾಗಿ ಎಷ್ಟು ಡ್ಯೂಟಿ ಆಗುತ್ತೆ, ಏನು ಕತೆ ನೋಡೋಣ, ಬನ್ನಿ ಹೋಗೋಣ. ಬಾಣಾವರ ಸ್ಟ್ಯಾಂಡ್ಗೆ ಬಂದು ಒಂದು 5 ನಿಮಿಷಕ್ಕೆ ಡ್ಯೂಟಿ ಬಿದ್ದೈತೆ. ಫೋನ್ ಮಾಡ್ಯಾರ ಕಾಶಿ ಅವ್ರದ್ದು. ಇವಾಗ ಅವ್ರದ್ದು ಡ್ಯೂಟಿಗೆ ಹೋಗ್ಬೇಕು. ಬನ್ನಿ ಹೋಗೋಣ, ಮತ್ತಿಕೆರೆಗಂತೆ ಡ್ರಾಪು. ಅಲ್ಲೇ ಮನೆ ತೆಗೆ ಇದ್ದಿದ್ರೆ ಅಲ್ಲೇ ಗೋಡನ್ ಹತ್ರ ಪಿಕಪ್ ಮಾಡ್ಕೊಂಡ್ ಬರ್ಬೋದಾಗಿತ್ತು. ಬಾಣಾವರಕ್ಕೆ ಬರ್ಕೊಂಡು ಇನ್ನೇನು ಮಾಡೋಕ್ಕಲ್ಲ ಅಂತಂದು ಇವಾಗ ಸೀದಾ ಅಲ್ಲಿ ಹೋಗ್ತಿದ್ವಿ ನೋಡಿ ಗುಜರಾತ್. ಅಲ್ಲಿ ಡೋರ್ ಲೋಡ್ ಮಾಡ್ಕೊಂಡು ಸೀದಾ. ಯಾವಾಗೂ ಕರೆಕ್ಟಾಗಿ ಹೋಗ್ತಿದ್ವಿ, ಇವಾಗ ಉಲ್ಟಾ. ಬರೀ 10 ನಿಮಿಷ ಬೇಗ ಬಂದಿರೋದಕ್ಕೆ ಉಲ್ಟಾ ಇದ್ದ ಉಲ್ಟಾ. ಹೋಗಿ ಬನ್ನಿ ಹೋಗೋಣ. ಒಳಗಡೆ ಪಿಕಪ್ ಲೊಕೇಶನ್ ಅದೇ ಆಚಾರ ಕಾಲೇಜ್ ಮೇನ್ ರೋಡು. ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಅವಾಗೆ 10:33 ಆಗೈತೆ. ಲೋಡ್ ಮಾಡ್ತಾಯಿದ್ದಾರೆ ಹಿಂದೆಗಡೆ. ದೊಡ್ಡ ಗಾಡಿ ಅನ್ಲೋಡ್ ಆಗ್ತೈತೆ. ಐಟಮ್ ಎಲ್ಲ ಐತೆ ನೋಡಿ. ಡೋರು 1 2 3 4 5 6 7 8 ಡೋರ್ ಲೋಡ್ ಆಗ್ಯಾವ. 10:50 ಆಗೈತೆ. ಇವಾಗ ತಾನೇ ಬಂದಿದ್ದೀನಿ. ಇಲ್ಲಿ ಹಿಂದೆಗಡೆ ಲೋಡ್ ಮಾಡ್ತಾರೆ. ಲೋಡ್ ಮಾಡ್ಕೊಂಡು ಸೀದಾ ಮತ್ತಿಕೆರೆಗೆ ಹೋಗ್ಬೇಕು. ಇದೇ ಐಟಮ್. ಫ್ರೇಮ್ ಎಲ್ಲ ಲೋಡ್ ಆಗಿದೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು 13 ಕಿಲೋಮೀಟ್ರ್ ಐತೆ. 40 ನಿಮಿಷ ತೋರಿಸ್ತಾ ಇದೆ. ಎಲ್ಲ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪೋರ್ಟರ್ ಅಮೌಂಟ ಕೊಡೋದು ಇವರು. ಬನ್ನಿ, ಚಿಕ್ಕಬಾಣಾವರ ಸಂತೆ ಬೀದಿ. ಇಲ್ಲಿ ರೈಟ್ ಎತ್ಕೊಂಡು ಸೀದಾ ಒಂದೇ road, Gangamma circle, Gangamma circle, Mattikere road. ಇದೇ ಬಿಲ್ಡಿಂಗು. ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಅವಾಗ 11:45 ಆಗೈತೆ. ಕಸ್ಟಮರ್ ಇನ್ನೂ ಬಂದಿಲ್ಲ, ಫೋನ್ ಮಾಡ್ತೀನಿ ರೀ. ಎಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಕಂಪ್ಲೀಟ್ ಆಗೈತೆ. ನೋಡೋಣ ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ. ಬೆಳಗ್ಗೆದು ಅನ್ಲೋಡ್ ಮಾಡಿ ಇವಾಗ ಟೈಮು 3 ಗಂಟೆ ಆಗೈತೆ. ಇಷ್ಟು ಡ್ಯೂಟಿ ಬಂದಿರಲಿಲ್ಲ, ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ. ಐಟಮ್ ಬಂದ್ಬಿಟ್ಟು ಒಂದೇ ಒಂದು ಮಂಚ ಐತಂತೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ. ಡ್ರಾಪ್ ಬಂದ್ಬಿಟ್ಟು ಇದು ಕಲ್ಕೆರೆ, ಪಿಕಪ್ ಬಂದ್ಬಿಟ್ಟು ಮತ್ತಿಕೆರೆ. ಇಲ್ಲಿದ್ದ 3.5 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್ಗೆ.
ಹೋಗೋಣ ಬನ್ನಿ. ಮತ್ತಿಕೆರೆ ಮೇನ್ ರೋಡು. ಟೈಮ್ ಅವಾಗ 3:12 ಆಗೈತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಬಂದಿದ್ದೀನಿ. ಅಲ್ಲಿ ಕಾಣಿಸ್ತೈತೆ ನೋಡಿ, ಅದೇ ಬಿಲ್ಡಿಂಗು. ಲೋಡ್ ಮಾಡ್ತಾಯಿದ್ದಾರೆ ಎಲ್ಲ ಮಂಚ ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 16 ಕಿಲೋಮೀಟ್ರ್ ಐತೆ, ಕಲ್ಕೆರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 15 ಕಿಲೋಮೀಟ್ರ್ ಐತೆ. 50 ನಿಮಿಷ ತೋರಿಸ್ತೈತೆ drop location. BL road, Hebbal road, Banaswadi ಇದೇ ಥರ ತೋರಿಸ್ತೈತೆ ಲೊಕೇಶನ್. ಬನ್ನಿ ಹೋಗೋಣ. ಇದೇ ಮೇನ್ ರೋಡು, ಮುಂದೆ ಹೋಗಿ ರೈಟ್ ಎತ್ಕೋಬೇಕು. ಇದೇ ಬಿಲ್ಡಿಂಗು. ಇವಾಗ ತಾನೇ ಬಂದಿದ್ದೇನೆ. ಟೈಮ್ ಅವಾಗ 4:20 ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಬ್ಯಾಟ್ರಿ ಹೋಮ್ ಫರ್ನಿಚರ್ ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಗ್ತೈತೆ. ಮಳೆ ಬೇರೆ. ಅನ್ಲೋಡ್ ಮಾಡಿ 5 ನಿಮಿಷಕ್ಕೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿಂದ ಬರೀ 300 ಮೀಟ್ರ್ ಐತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ. ಡ್ರಾಪ್ ಬಂದ್ಬಿಟ್ಟು ಇದಕ್ಕೆ ಬಿದ್ದೈತೆ, ವಿಜಯನಗರ ಬಿದ್ದೈತೆ. ಅಮೌಂಟ್ ಬಂದ್ಬಿಟ್ಟು 950 ರೂಪಾಯಿ. ಟಿಶ್ಯೂ ಪೇಪರ್ ಐಟಮ್. ಬನ್ನಿ ಹೋಗೋಣ. ಸ್ಟಾರ್ಟ್ ಆಗ್ತಾ ಐತೆ, ನಿಧಾನಕ್ಕೆ ಬರ್ತೈತೆ. ಬೇಗ ಬನ್ನಿ ಅಂತ ಹೇಳ್ಯಾರ, ಹೋಗೋಣ ಬನ್ನಿ. ಅದೇ ಮೇನ್ ರೋಡು. ಟೈಮ್ 4:30 ಆಗೈತೆ. ಸೈಡ್ಗೆ ಹಾಕಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ ಐಟಮ್ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ, ಐಟಮ್ ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ ಬರೀ 22 ಕಿಲೋಮೀಟ್ರಿಗೆ 1 ಅವರ್ 40 ನಿಮಿಷ ತೋರಿಸ್ತೈತೆ ಸಿಟಿ ಒಳಗೆ. ಇವಾಗ ಟೈಮ್ ಅವಾಗ 5 ಗಂಟೆ ಆಗೈತೆ. ಹೋಗೋಷ್ಟೊತ್ತಿಗೆ ಒಂದು 6:45 ಆಗ್ತೈತೆ. 10 ನಿಮಿಷ ಲೇಟ್ ಆಗುತ್ತೆ, ಜಾಮ್ ಅಲ್ವಾ. ಇದೇ ಮೇನ್ ರೋಡು, ಇದೇ ಬಿಲ್ಡಿಂಗು. ಟೈಮ್ ಅವಾಗ 6:50 ಆಗೈತೆ. ಬಂದಿದ್ದೀನಿ. ಕಸ್ಟಮರು ಒಂದು 10 ನಿಮಿಷ ವೆಯ್ಟ್ ಮಾಡಿ ಬೇಗ ತಗೊಬರ್ತಾಯಿದ್ದಾರೆ ಅಂತ ಹೇಳೋರು. ಸರಿ ಆಯ್ತು, ವೆಯ್ಟ್ ಮಾಡ್ತಾಯಿದ್ದೀನಿ. 15 ನಿಮಿಷ ಆಗ್ತದೆ ಬಂದು ಕಸ್ಟಮರು ಬೇಗ ಬೇಗ ಅನ್ಲೋಡ್ ಮಾಡ್ತಾಯಿದ್ದಾರೆ ಐಟಮು. ಟೈಮ್ ಅವಾಗ 7:40 ಆಗೈತೆ. ಅಮೌಂಟ್ ಬಂದುಬಿಟ್ಟು 950 ರೂಪಾಯಿ ಕ್ಯಾಶ್ ಕಲೆಕ್ಟು. ಇಲ್ಲಿಂದ 18 ಕಿಲೋಮೀಟ್ರ್ ಐತೆ ಏರಿಯಾಗೆ. ಯಾವ ಡ್ಯೂಟಿ ಬೀಳ್ತಾ ಇಲ್ಲ, ಹೋಗ್ತಾ ಇದ್ದೀನಿ. ಯಾವನ ಬಿದ್ದರೆ ಮಾಡೋದು, ಇಲ್ಲ ಸೀದಾ ಮನೆಗೆ ಹೋಗೋದು. ಟೋಟಲ್ 3 ಡ್ಯೂಟಿ, ಒಂದು ಪರ್ಸ್ನಲ್ ಒಂದು, 2 porter duty. ಬನ್ನಿ ಹೋಗೋಣ.
ಟೋಟಲ್ಲು 2350 ರೂಪಾಯಿ ಅಮೌಂಟು. ಟೈಮ್ 9 ಗಂಟೆ ಆಗಿದೆ. ಯಾರೆಲ್ಲ ನೋಡ್ತಾ ಇದ್ದಾರೆ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ.